5 TMC ನೀರು ಬಿಡಬೇಕು ಅಂತ ಹೇಳಿ ಒಪ್ಪಂದ ಇದೆ. ಆದರೆ ಈ ಮಹಾರಾಷ್ಟ್ರ ಸರ್ಕಾರ ಪಳ್ಳು ನೆಪ ಹೇಳಿ ನಮ್ಮ ಹಕ್ಕಿನ 5 TMC ನೀರು ಬಿಡ್ತಾ ಇಲ್ಲ. ಹಾಗಾಗಿ ನಮ್ಮ ಭಾಗದ ಜನರು ಕುಡಿಯುವ ನೀರಿಗಾಗಿ ಹಾಹಾಕಾರ ಆಗ್ತಾ ಇದೆ. ವಿಶೇಷವಾಗಿ ಅಫ್ಜಲ್ಪುರ್, ಜೇವರ್ಗಿ, ಆಳಂದ್ ತಾಲೂಕಿನವರು ಬಾಳೆ ಬೆಳೆ ಮತ್ತು ಕಬ್ಬಿನ ಬೆಳೆಗೆ ಹೆಚ್ಚಿನ ಪ್ರಾತಿನಿಧ್ಯ ಕೊಡ್ತಾರೆ. ಅವರು ನೀರು ಬಿಡದೇ ಇರೋ ಕಾರಣ ಬೆಳೆ ಎಲ್ಲ ಬರಿದಾಗ್ತಾ ಇದೆ. ಹಾಗಾಗಿ ನಮ್ಮ ರೈತರು, ಈ ದೇಶದ ಏನು ಅನ್ನದಾತ ಅಂತ ಹೇಳ್ತಾರೆ, ಅವರು ಇವತ್ತು ನೇಣಿಗೆ ಶರಣಾಗ್ತಾ ಇದ್ದಾರೆ. ಮಹಾರಾಷ್ಟ್ರದ ಉಜ್ಜನಿ ಜಲಾಶಯದಿಂದ 5 TMC ನೀರು ಬಿಡಲಿಲ್ಲ ಅಂದರೆ ಪ್ರತಿ ತಾಲೂಕು, ಪ್ರತಿ ಜಿಲ್ಲೆಯಲ್ಲೂ ಕೂಡ ನಮ್ಮ ಕರ್ನಾಟಕ ಸೇನೆ ವತಿಯಿಂದ ಉಗ್ರವಾದ ಹೋರಾಟ ಮಾಡಲಾಗುತ್ತೆ ಅಂತ ಸರ್ಕಾರಕ್ಕೆ ನಾವು ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಇಡೀ ಕರ್ನಾಟಕದ ತುಂಬ ಉಗ್ರವಾದ ಹೋರಾಟ ಮಾಡ್ತೀವಿ. ಯಾಕಂದರೆ ನಮ್ಮ ಕಲ್ಯಾಣ ಕರ್ನಾಟಕ 90% ಜನರು ಭೀಮಾ ನದಿಗೆ ಅವಲಂಬಿತರಾಗಿದ್ದೀವಿ. ಜಾನುವಾರುಗಳು ಕೂಡ ಸಾವನ್ನಪ್ತಾ ಇವೆ. ಇವತ್ತು ನೀರು ಸಿಗ್ತಾ ಇಲ್ಲ. ಸುಮಾರು 2 ಕಿಲೋಮೀಟರ್ನಷ್ಟು ಭೀಮಾ ನದಿ ಬತ್ತು ಹೋಗಿದೆ ಅಂತ ಹೇಳಿ ಅಂಕಿಅಂಶಗಳ ಪ್ರಕಾರ ತಿಳಿದು ಬರ್ತಾ ಇದೆ. ಅದೇ ಕಾರಣದಿಂದಾಗಿ ಇವತ್ತು ನಮ್ಮ ಶಿವಕುಮಾರ್ ನಾಟಿಕರ್ ಅವರು ಕೂಡ ಭೀಮಾ ನದಿಯಲ್ಲಿ ಉಪವಾಸ ಸತ್ಯಾಗ್ರಹ ಕೂತ್ಕೊಂಡಿದ್ದಾರೆ. ಆ ಅಮರಣಾಂತ ಉಪವಾಸ ಸತ್ಯಾಗ್ರಹ ಕೂತ್ಕೊಂಡಿದ್ದಾರೆ. ಎಲ್ಲ ರಾಜಕೀಯ ಪಕ್ಷದವರು ರಾಜಕೀಯವನ್ನು ತೊರೆದು ಪಕ್ಷಾತೀತವಾಗಿ ನಾಯಕರುಗಳು ಕೂಡ ಹೋಗಿ ಅವರಿಗೆ ಬೆಂಬಲ ಸೂಚಿಸ್ತಾ ಇದೆ. ಹಾಗಾಗಿ ನಮ್ಮ ಕರ್ನಾಟಕ ಸೇನೆ ಕೂಡ ಭೀಮಾ ನದಿಗೋಸ್ಕರ ಮುಂದೆ ಉಗ್ರವಾದ ಹೋರಾಟವನ್ನು ಹಮ್ಮಿಕೊಳ್ಳಲಾಗುತ್ತೆ ಅಂತ ಸರ್ಕಾರಕ್ಕೆ ಹೇಳ್ತಾ ಇದ್ದೀವಿ. ನಮ್ಮ ಶಾಸಕರು, ನಮ್ಮ ಕರ್ನಾಟಕದ ಮುಖ್ಯಮಂತ್ರಿಗಳು ಮತ್ತು ಘನವೆತ್ತ ರಾಜ್ಯಪಾಲರು ಈ ವಿಷಯದ ಬಗ್ಗೆ ಕೂಲಂಕುಷವಾಗಿ ತಿಳಿದುಕೊಂಡು ಮಹಾರಾಷ್ಟ್ರದ ಸರ್ಕಾರ ಜೊತೆ ಮಾತನಾಡಿ ಭೀಮಾ ನದಿಗೆ 5 TMC ನೀರು ಹರಿಸಲೇಬೇಕಂದ್ರೆ ನಾವು ಒತ್ತಾಯ ಮಾಡ್ತಾ ಇದ್ದೀವಿ.